ಹಾಯ್, ನಮಸ್ತೆ, welcome back to my channel. ಇವತ್ತು ಮಧ್ಯಾಹ್ನದಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಆಲ್ರೆಡಿ ಒನ್ ತರ್ಟಿ ಆಗಿದೆ. ಇವತ್ತು ಈ ವಿಡಿಯೋದಲ್ಲಿ ಏನು ಸ್ಪೆಷಲ್ ಇರುತ್ತೆ ಅಂತ ಅಂದರೆ, ಈ ವಿಡಿಯೋನ ಸ್ಕಿಪ್ ಮಾಡದೆ ಪ್ಲೀಸ್ ಕೊನೆವರೆಗೂ ವಿಡಿಯೋ ನೋಡಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಏನಂದರೆ ಇವತ್ತು ಮನೆಯಲ್ಲಿ ಗೆಣಸಿತ್ತು. ಈ ಗೆಣಸಲ್ಲಿ ಹೋಳಿಗೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡೋಣ ಯಾವ ಥರ ಬರುತ್ತೆ ಅಂತ, ಬನ್ನಿ ನೋಡೋಣ. ಊರಿಂದ ತಂದಿದ್ದ ಗೆಣಸು ಅದು ಸಖತ್ ಸ್ವೀಟಾಗಿತ್ತು. ಅದರಲ್ಲಿ ಹೋಳಿಗೆ ಮಾಡಿದ್ರೆ ಇನ್ನೂ ಸ್ವೀಟಾಗಿ ಚೆನ್ನಾಗಿರುತ್ತೆ ಸ್ವೀಟು ಅಂತ ಹೇಳಿ ಹೋಳಿಗೆ ಮಾಡೋಣ ಅಂತ ರೆಡಿ ಮಾಡ್ತಿದ್ದೀನಿ. ಇಲ್ಲಿ ನಾನು ಫಸ್ಟಿಗೆ ಮೈದಾ ಹಿಟ್ಟು ಕಲಸಿ ಸ್ವಲ್ಪ ಒಂದು ಐದು ನಿಮಿಷ ಎತ್ತಿಟ್ಕೋತಿದ್ದೀನಿ. ಮೈದಾ ಎಲ್ಲ ಹದವಾಗಿ ಕಲಸಿದಾಯಿತು, ಸೈಡಿಗೆ ಎತ್ತಿಟ್ಬಿಡ್ತೀನಿ. ಇದಾದಮೇಲೆ ಬೆಲ್ಲನ, ಈ ಥರ ಬೆಲ್ಲ ಉಂಡೆ ಬೆಲ್ಲ ಇರೋದ್ರಿಂದ ಇದನ್ನು ಕುಟ್ಟಿ ಪುಡಿ ಮಾಡ್ಕೊಳ್ಳೋಣ. ಪುಡಿ ಪುಡಿ ಆದರೆ ಈಸಿಯಾಗಿ ಕರಗುತ್ತೆ, ಆಮೇಲೆ ಹೂರ್ಣಕ್ಕೂ ಹದವಾಗಿರುತ್ತೆ ಅಂತೇಳಿ ಈ ಥರ ಫುಲ್ ಪುಡಿ ಮಾಡಿಕೊಂಡು ಫುಲ್ ಹುಡಿ ಹುಡಿ ಆಗೋ ಥರ ಪುಡಿ ಮಾಡಿಕೊಂಡೆ. ಇಲ್ಲಿ ನೋಡಿ, ನೀಟಾಗಿ ಪುಡಿ ಪುಡಿ ಆಗಿದೆ. ಸೈಡಿಗೆ ಎತ್ತಿಟ್ಕೊಂಡು ಇದಾದಮೇಲೆ ಗೆಣಸು ಕೂಡ ರೆಡಿ ಇತ್ತು. ಅಂದರೆ ಗೆಣಸನ್ನ ಈ ಥರ ಬೇಯಿಸಿದ್ರೆ ಚೆನ್ನಾಗಿರುತ್ತೆ. ಅಂದರೆ ಕೆಳಗಡೆ ನೀರು ಹಾಕಿ ಅದ್ರ ಮೇಲೆ ಒಂದು ಪ್ಲೇಟು ಅಥವಾ ಯಾವುದಾದ್ರೂ ಒಂದು ಇಟ್ಬಿಟ್ಟು ಅದ್ರ ಮೇಲೆ ಗೆಣಸಿಟ್ರೆ ಅದು ಚೆನ್ನಾಗಿ ಬೆಂದಿರುತ್ತೆ. ಅಂದರೆ ಸಿಪ್ಪೆ ತೆಗಿಯೋಕ್ಕೂ ಚೆನ್ನಾಗಿರುತ್ತೆ. ಅಂದರೆ ಮೀಡಿಯಮ್ ರೇಂಜಿಗೆ ಬೆಂದಿರುತ್ತೆ. ಫುಲ್ ನೀರು ನೀರು ಥರ ಇರೋಲ್ಲ, ಇಲ್ಲ ಗೆಣಸಿಗೂ ನೀರು ತುಂಬ್ಕೊಂಡಿರಲ್ಲ. ಅದು ಫುಲ್ಲು ಸಿಪ್ಪೆ ಎಲ್ಲ ತೆಗ್ದು ಈ ಥರ ನೀಟಾಗಿರುತ್ತೆ. ಅಂದರೆ ಸ್ಮ್ಯಾಶ್ ಮಾಡಿದ್ರು ನೀರು ನೀರು ಥರ ಅನ್ನಿಸ್ತಿರಲ್ಲ. ಅದಕ್ಕೋಸ್ಕರ ನಾವು ಆ ಥರ ಬೇಯಿಸ್ಕೊಂಡಿದ್ದು. ಇವಾಗ ನೋಡಿ, ನೀವೇ ನೋಡ್ತಿರ್ಬೋದು ಎಷ್ಟು ನೀಟಾಗಿದೆ ಅದು. ಫುಲ್ಲು ನೀರು ಆಗಿಲ್ಲ, ಇಲ್ಲ ಫುಲ್ಲು ಡ್ರೈನೂ ಇಲ್ಲ, ಆ ಥರ ಇದೆ. ಈಗೆಲ್ಲ ರೆಡಿ ಇದೆ, ಬೆಲ್ಲ ರೆಡಿ ಇದೆ, ಹೂರ್ಣನೂ ರೆಡಿ ಇದೆ ಗೆಣಸುದು. ಇದಾದಮೇಲೆ ಇವಾಗ ಬೆಲ್ಲ ಕರಗ ಕರ್ಗಕ್ಕೆ ಹಾಕ್ತಿದ್ದೀನಿ. ಈ ಬೆಲ್ಲನ ಫುಲ್ಲು ಕರಗಿಸ್ಕೊಂಡ್ರೆ ಅದಕ್ಕೆ ಹೂರ್ಣನೂ ಕರೆಕ್ಟಾಗಿ ಬರುತ್ತೆ ಅಂತ ಹೇಳಿ. ನೋಡಿ, ಆಲ್ರೆಡಿ ಬೆಲ್ಲ ಎಲ್ಲ ಕರಗಿದೆ ನೀಟಾಗಿ. ಅದನ್ನು ಗ್ಯಾಸ್ ಆಫ್ ಮಾಡ್ಕೊಂಬಿಟ್ಟು ಅದಕ್ಕೆ ಸ್ಮ್ಯಾಶ್ ಮಾಡ್ಕೊಂಡಿರೋ ಗೆಣಸನ್ನು ಹಾಕಿ ಫುಲ್ಲು ಸ್ಮೂತಾಗಿ ಬರೋ ಥರ ಕರೆಕ್ಟಾಗಿ ಬೆಲ್ಲ ಮತ್ತು ಗೆಣಸು ಎಲ್ಲ ಒಂದೇ ಹದವಾಗಿರೋ ಥರ ಮಿಕ್ಸ್ ಮಾಡ್ಕೋಬೇಕು.
ಗೆಣಸು ಮತ್ತು ಬೆಲ್ಲ ಒಂದೇ ಹದವಾಗಿ ಮಿಕ್ಸ್ ಮಾಡಬೇಕು. ಅದು ಮಿಕ್ಸ್ ಮಾಡಿದ ತಕ್ಷಣ ಅದಕ್ಕೆ ಸ್ವಲ್ಪ ಏಲಕ್ಕಿ ಕಾಯಿ ಪುಡಿ, ಅದಾದಮೇಲೆ ತೆಂಗಿನಕಾಯಿ ನೀವು ಇಷ್ಟ ಇದ್ದರೆ ಹಾಕ್ಕೋಬೋದು. ಆಮೇಲೆ ಕೊಬ್ಬರಿ ಆ್ಯಡ್ ಮಾಡಿಕೊಂಡ್ರು ಇನ್ನೂ ಚೆನ್ನಾಗಿರುತ್ತೆ. ಇಷ್ಟ ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಏನು ಅವಶ್ಯಕತೆ ಇಲ್ಲ. ಇದು ಫುಲ್ಲು ಸ್ಮೂತಾಗಿ ಈ ಥರ ತಟ್ಟಾಗೆಲ್ಲ ನೀಟಾಗಿ ಹೂರ್ಣ ರೆಡಿಯಾಗಿದೆ ನೋಡಿ. ಇಲ್ಲಿ ಎಷ್ಟು ಕೈಗೆ ಅಂಟುತ್ತೆ ಇಲ್ಲ, ಆ ಥರ ಇರಬೇಕು. ತಟ್ಟಬೇಕಾದ್ರೂ ಅಷ್ಟೇ ಕೈಗೆ ಬೆಲ್ಲ ಸಿಗೋದಾಗಲಿ ಇಲ್ಲ ಗೆಣಸುದು ಗಂಟು ಗಂಟು ಥರ ಸಿಗೋದಾಗಲಿ ಏನಿರಲಿಲ್ಲ. ನೀಟಾಗಿ ಸ್ಮೂತಾಗಿ ತಟ್ಟೋಕ್ಕೂ ಈಸಿ ಆಯಿತು. ನೀವೇ ನೋಡಿ ಯಾವ ಥರ ಬಂದಿದೆ ಅಂತ. ಹೋಳಿಗೆ ರೆಡಿ, ಗೆಣಸಿಂದ ಮಾಡಿರೋ ಹೋಳಿಗೆ ರೆಡಿ. ತುಪ್ಪ ಹಾಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ನೋಡೋಕ್ಕೂ ಚೆನ್ನಾಗಿದೆ, ತಿನ್ನೋಕ್ಕೂ ಚೆನ್ನಾಗಿದೆ. ನೋಡೋಣ, ನನ್ನ ಮಗಳು ಕೊಡೋಣ ಏನು ಹೇಳ್ತಾಳೆ. ಸೂಪರಾಗಿದೆ ಅಂತ ಹೇಳಿದ್ಲು. ಅವಳು ಕೂಡ ತಿಂದಳು. ನಮ್ಮ ಅತ್ತೆನೂ ಕೂಡ ತಿಂದು ಚೆನ್ನಾಗಿದೆ ಅಂತ ಹೇಳಿದ್ರು.
ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಸಿಗುವ ಮುಂದಿನ ವಿಡಿಯೋದಲ್ಲಿ. Thank you for watching.